ಟುನಿ ಗುಬ್ಬಚ್ಚಿ ಚಿಚುಕಾಗೆಯ ಹಸುಗಳು. ಟುನಿ ಗುಬ್ಬಚ್ಚಿ ಬುಜ್ಜಿ ಗುಬ್ಬಚ್ಚಿ ಹತ್ತಿರ ಸುಮಾರು ಹಸುಗಳಿತ್ತು. ಆ ಹಸುಗಳನ್ನ ಟುನಿ ಹಾಗೂ ಬುಜ್ಜಿ ಇಬ್ರು ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಅದೇ ಊರಿನಲ್ಲಿದ್ದ ಚಿಚುಕಾಗೆ ಹತ್ತಿರಾನೂ ಎರಡು ಹಸುಗಳಿತ್ತು. ಆದ್ರೆ ಚಿಚುಕಾಗೆ ಹಾಗೂ ಅವಳ ಮಗನಾದ ಚಿನ್ನುಕಾಗೆ ಇಬ್ರು ಕೂಡ ಸೋಮಾರಿತನದಿಂದ ಆ ಹಸುಗಳನ್ನ ಸರಿಯಾಗಿ ನೋಡ್ಕೊಳ್ತಾ ಇರ್ಲಿಲ್ಲ. ಸಮಯಕ್ಕೆ ಸರಿಯಾಗಿ ಆಹಾರ ಕೊಡ್ತಾ ಇರ್ಲಿಲ್ಲ, ಸಮಯಕ್ಕೆ ಸರಿಯಾಗಿ ನೀರನ್ನು ಕೊಡ್ತಾ ಇರ್ಲಿಲ್ಲ. ಆದ್ರೆ ಟುನಿ ಹಾಗೂ ಬುಜ್ಜಿಗೆ ಇಬ್ರಿಗೂ ಕೂಡ ಹಸುಗಳಂದ್ರೆ ತುಂಬಾನೇ ಇಷ್ಟ. ಆ ಹಸುಗಳನ್ನ ಅವ್ರು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಸಮಯಕ್ಕೆ ಸರಿಯಾಗಿ ಹುಲ್ಲು ಹಾಕ್ತಾ ಇದ್ರು, ನೀರನ್ನು ಕೂಡ ಕೊಡ್ತಾ ಇದ್ರು. ಆದ್ರಿಂದ ಆ ಹಸುಗಳು ತುಂಬಾನೇ ಬಲವಾಗಿದ್ದಿದ್ರಿಂದ ತುಂಬಾನೇ ಹಾಲನ್ನ ಕರಿತಾ ಇತ್ತು. ಆದ್ರೆ ಚಿಚುಕಾಗಿಯ ಹಸುಗಳು ಆಹಾರ ಸರಿಯಾಗಿ ಇಲ್ಲ ಅನ್ನೋದ್ರಿಂದ ಪಾಪ ತುಂಬಾನೇ ಬಲಹೀನವಾಗಿತ್ತು. ಆದ್ರಿಂದ ಸರಿಯಾಗಿ ಹಾಲು ಕೂಡ ಕರಿತಾ ಇತ್ತಿಲ್ಲ ಪಾಪ. ಹೀಗೆ ದಿನಗಳು ಹೋಗ್ತಾ ಇತ್ತು. ಯಾವಾಗ್ಲೂ ತರ ಬೆಳಗಿನ ಎದ್ದು ಟುನಿ ಗುಬ್ಬಚ್ಚಿ ಹಸುಗಳಿಗೆ ಹುಲ್ಲನ್ನ ಹಾಕಿದ್ಲು. ಆವಾಗ್ಲೇ ಎದ್ದು ಬದ್ದ ಬುಜ್ಜಿ ಗುಬ್ಬಚ್ಚಿ ಹಸುಗಳ ಜೊತೆ ಆಟಾಡ್ಕೊಂಡು ಅವುಗಳಿಗೆ ನೀರು ಕೂಡ ಇಡ್ತಾ ಇದ್ಲು. ಟುನಿ ಗುಬ್ಬಚ್ಚಿ ಹಾಲ್ ಕರಿತಾ ಇದ್ಲು. ಆಮೇಲೆ ಹಾಲ್ ತಗೊಂಡೋಗಿ ಊರಲ್ಲಿ ವ್ಯಾಪಾರ ಮಾಡ್ತಿದ್ಲು. ಟುನಿ ಗುಬ್ಬಚ್ಚಿಯ ಮನೆಯ ಪಕ್ಕದಲ್ಲೇ ಚಿಚುಕಾಗಿಯ ಮನೆ ಅನ್ನೋದ್ರಿಂದ ಚಿಚುಕಾಗೆ ಯಾವಾಗ್ಲೂ ಟುನಿ ಗುಬ್ಬಚ್ಚಿ ಹಸುಗಳನ್ನ ನೋಡಿ ತುಂಬಾನೇ ಹೊಟ್ಟೆ ಕಿಚ್ಚು ಪಡ್ತಾ ಇದ್ಲು. ಟುನಿ ಯಾವಾಗ್ಲೂ ತರ ಬೆಳಗಿನ ಎದ್ದು ಹಸುಗಳಿಗೆ ನೀರು ಹುಲ್ಲು ಹಾಕ್ತಾ ಇದ್ಲು. ಆವಾಗ ಬುಜ್ಜಿ ಬಂದ್ಲು. ಬುಜ್ಜಿ ಯಾವಾಗ್ಲೂ ತರ ಹಸುಗಳ ಜೊತೆ ಆಟ ಆಡ್ತಾ ಇದ್ಲು. ಆ ಬುಜ್ಜಿ, ನಾನು ಹಾಲು ಕರಿತೀನಿ, ನೀನು ಎಲ್ರಿಗೂ ಕೊಟ್ಬಿಟ್ ಬಾ. ಅರೆ ಯಾಕಮ್ಮ, ಯಾವಾಗ್ಲೂ ಹೋಗೋದು ನೀನ್ ತಾನೇ? ಇವತ್ತು ನನಗೆ ತುಂಬಾ ಕೆಲಸ ಇದೆ ಅದಕ್ಕೆ. ಹ್ಮ್ ಸರಿ ಅಮ್ಮ, ನಾನು ಹೋಗ್ತೀನಿ. ಸರಿ, ಕೆಲಸ ಜಾಸ್ತಿ ಇದೆ, ಮನೆಗೆ ಬಂದು ಹಸುಗಳನ್ನ ನೀನೇ ನೋಡ್ಕೊಳ್ಬೇಕು. ಆ ನಾನ್ ನೋಡ್ಕೊಳ್ತೀನಮ್ಮ ಹಾಗಂತ ಹೇಳಿ ಟುನಿ ಹೋಗಿ ಹಾಲು ಕರಿತಾ ಇದ್ಲು. ಬುಜ್ಜಿ ಅಲ್ಲೇ ಪಕ್ಕದಲ್ಲಿ ನಿಂತ್ಕೊಂಡಿದ್ಲು. ಆವಾಗ ನಿದ್ರೆಯಿಂದ ಎದ್ದು ಚಿಚುಕಾಗೆ ಹೊರಗಡೆ ಬಂದ್ಲು. ಅವಳು ಟುನಿ ಹಾಲು ಕರಿತಾ ಇರೋದನ್ನ ನೋಡಿದ್ಲು. ಹೊಟ್ಟೆ ತುಂಬಾನೇ ಉರಿತಾ ಇತ್ತು. ಚಿಚು ಅವಳ ಮನ್ಸಲ್ಲಿ, ಹ್ಮ್ ಅಷ್ಟ್ ಬೇಗ ಹಾಲು ಕರಿತಾ ಇದ್ದಾಳಾ? ಆ ಹಸುಗಳು ಎಷ್ಟು ಹಾಲು ಕರಿತಿದೆ, ಎಷ್ಟು ಬಲವಾಗಿದೆ. ಹ್ಮ್ ನನ್ನ ಹಸುಗಳು ಇದೆ, ಎರಡು ಹಸುಗಳು ಸುಮ್ಮನೆ ಯಾವಾಗ್ಲೂ ಸರಿಯಾಗಿ ಹಾಲು ಕರಿಯೋದೇ ಇಲ್ಲ. ಅವಳು ನೋಡು ಎಷ್ಟು ಹಾಲು ಕರೆದು ಹಣ ಸಂಪಾದನೆ ಮಾಡ್ತಿದ್ದಾಳೆ ಹಾಗಂತ ಅಂದ್ಕೊಳ್ತು. ಹಾಗೆ ಚಿಚುಕಾಗೆ ಪ್ರತಿದಿನ ಕೂಡ ಟುನಿಗುಬ್ಬಚ್ಚಿ ಹಸುಗಳನ್ನ ಹೊಟ್ಟೆ ಉರ್ಕೊಂಡು ನೋಡ್ತಾ ಇದ್ಲು. ಅವಳಿಗೆ ತುಂಬಾನೇ ಹೊಟ್ಟೆ ಉರಿತಾ ಇತ್ತು. ಹಾಗೆ ಚಿಚುಕಾಗೆ ಟುನಿ ಹಸುಗಳನ್ನ ನೋಡೋದನ್ನ ಟುನಿಗುಬ್ಬಚ್ಚಿನೂ ನೋಡಿದ್ಲು. ಆವಾಗ ಅವಳು ಅವಳ ಮನ್ಸಲ್ಲಿ, ಹ್ಮ್ ಹೀಗೆ ಸುಮ್ಮನೆ ನೋಡೋದನ್ ಬಿಟ್ಬಿಟ್ಟು ಆ ಹಸುಗಳಿಗೆ ಹುಲ್ ತಗೊಂಡ್ ಬಂದು ಹಾಕ್ಬೋದು ಅಲ್ವಾ? ಪಾಪ ಆ ಹಸುಗಳಿಗೆ ಯಾಕೆ ಈ ರೀತಿ ತೊಂದರೆ ಕೊಡ್ತಿದ್ದಾಳೆ ಏನೋ. ಇದ್ರಲ್ಲಿ ನನ್ನ ಹಸುಗಳನ್ನ ನೋಡ್ಕೊಂಡು ಹೊಟ್ಟೆ ಉರ್ಕೊಳ್ತಿದ್ದಾಳೆ, ಇವಳು ಎಲ್ಲಿ ಬದ್ಲಾಗ್ತಾಳೆ ಹಾಗಂತ ಅಂದ್ಕೊಂಡ್ಲು. ಬುಜ್ಜಿ, ಮೊದ್ಲು ಇಲ್ಲಿ ನಾವು ಒಂದು ಗೋಡೆ ಕಟ್ಬೇಕಮ್ಮ. ಆ ಯಾಕಮ್ಮ, ಏನ್ ವಿಷಯ? ಅಲ್ಲಿ ನೋಡು, ಆ ಚಿಚು ಹೇಗ್ ನೋಡ್ತಾ ಇದ್ದಾಳೆ ಅಂತ. ಚಿಚು ಆಂಟಿನಾ? ಅವರು ಯಾವಾಗ್ಲೂ ಅಷ್ಟೇ ತಾನೇ ಅಮ್ಮ. ಪಾಪ ಆ ಹಸುಗಳು ಹೇಗಿದೆ ಅಲ್ವಾ ಸಪುರಾಗಿ.
ಹ್ಮ್ ಹೌದು, ನಾವೇನ್ ಮಾಡಕ್ಕಾಗುತ್ತೆ? ತಗೋ, ಹಾಲೆಲ್ಲ ಕರ್ದಾಯ್ತು, ಊರೊಳಗಡೆ ವ್ಯಾಪಾರ ಮಾಡ್ಬಿಟ್ ಬಾ. ಹ್ಮ್ ಸರಿಯಮ್ಮ, ನಾನ್ ಹೋಗ್ಬಿಟ್ ಬರ್ತೀನಿ. ಹಾಗೆ ಟುನಿ ಎಲ್ಲ ಹಸುಗಳ ಹಾಲನ್ನ ಕರೆದ್ಮೇಲೆ ಅದನ್ನ ಬುಜ್ಜಿ ಗುಬ್ಬಚ್ಚಿ ಹತ್ರ ಕೊಟ್ಲು. ಬುಜ್ಜಿ ಗುಬ್ಬಚ್ಚಿ ಅದನ್ನ ತಗೊಂಡು ಊರೊಳಗಡೆ ಹೋದ್ಲು. ಹಾಗೆ ಸ್ವಲ್ಪ ಸಮಯದ ನಂತರ ಹಾಲೆಲ್ಲ ವ್ಯಾಪಾರ ಮಾಡಿ ಬುಜ್ಜಿ ವಾಪಸ್ ಬರ್ತಾ ಇದ್ದಿದ್ದನ್ನ ನೋಡಿದ ಚಿನ್ನುಕಾಗೆ ಅವನ್ ತಾಯಿ ಹತ್ರ ಹೋಗಿ ಈ ರೀತಿ ಹೇಳ್ದ. ಅಮ್ಮ ಅಮ್ಮ, ಆ ಬುಜ್ಜಿ ಊರಲ್ಲಿ ಎಲ್ರಿಗೂ ಹಾಲು ಕೊಟ್ಬಿಟ್ಟು ಬಂದಿದ್ದಾಳೆ, ನಮ್ಮ ಹಸುಗಳು ಹಾಲು ಕರ್ದಿಲ್ವಾ? ಆ ಎಲ್ ಕರಿಯುತ್ತೆ, ಆ ಹಾಲು ನಮ್ಮ ಮನೆಗೇನೆ ಸಾಕಾಗ್ತಿಲ್ಲ. ಆ ಅದಕ್ಕೆ ಸರಿಯಾಗಿ ಹುಲ್ಲು ಹಾಕ್ಬೇಕಲ್ವಮ್ಮ? ಆ ಹೌದೌದು, ನೀನ್ ಹೋಗಿ ಹುಲ್ಲು ತಗೊಂಡ್ ಬರ್ತೀಯಾ? ಆ ನನ್ನಿಂದ ಆಗಲ್ಲ, ಕಾಲ್ ನೋವಾಗುತ್ತೆ. ಹ್ಮ್ ನಿಂತಾನೇನೆ ನಾನ್ ಕೂಡ ಸೋಮಾರಿ ಕಣೋ. ಹಾಗೆ ಅವರಿಬ್ರು ಮಾತಾಡ್ತಾ ಇದ್ರು. ಬುಜ್ಜಿ ಗುಬ್ಬಚ್ಚಿ ಆವಾಗ್ಲೇ ಮನೆಗ್ ಬಂದ್ಲು. ಆವಾಗ ಟುನಿ ಅವಳತ್ರ ಈ ರೀತಿ ಹೇಳಿದ್ಲು. ಆ ಬಂದ್ಯಾ ಬುಜ್ಜಿ, ಇವಾಗ್ಲೇ ನಾವೊಂದು ಗೋಡೆ ಕಟ್ಬೇಕಾಗುತ್ತೆ, ಬಾ ಕೆಲ್ಸ ಮಾಡೋಣ. ಹ್ಮ್ ಸರಿಯಮ್ಮ, ಇಲ್ಲಾಂದ್ರೆ ಆ ಚಿಚ್ಚುಕಾಗಿ ಆಂಟಿ ಕಣ್ಣಿಟ್ಟಿಟ್ಟು ಹಸುಗಳಿಗೆ ಏನಾದ್ರೂ ಆಗ್ಬೋದೇನೋ. ಹಾ ಅದಕ್ಕೆ ಹೇಳೋದು, ಹೇಗಾದ್ರೂ ಮಾಡಿ ಇವತ್ ನಾವು ಗೋಡೆನ ಕಟ್ಲೇಬೇಕು ಬಾ. ಹಾಗಂತ ಹೇಳಿ ಟುನಿ ಹಾಗೂ ಬುಜ್ಜಿ ಇಬ್ರು ಕೂಡ ತಡೆಗೋಡೆನ ಮಧ್ಯದಲ್ಲಿ ಕಟ್ಟಿದ್ರು. ಚಿಚುಕಾಗೆ ಹಾಗೂ ಟುನಿಗುಬ್ಬಚ್ಚಿಯ ಮನೆಯ ಮಧ್ಯದಲ್ಲಿ ಆ ತಡೆಗೋಡೆ ಇತ್ತು. ಸ್ವಲ್ಪ ಸಮಯದ ನಂತರ ಚಿಚು ಚಿನ್ನು ಇಬ್ರು ಹೊರಗಡೆ ಬಂದ್ರು. ಹಸುಗಳನ್ನ ನೋಡಕ್ಕಾಗದೆ ತಡೆಗೋಡೆ ಕಟ್ಟಿರೋದನ್ನ ನೋಡಿ ಚಿಚುಕಾಗಿಗೆ ಟುನಿ ಮೇಲೆ ತುಂಬಾನು ಕೋಪ ಬಂತು. ನೋಡುದೇನೋ ಅವ್ರು ಹೇಗೆ ತಡೆಗೋಡೆ ಕಟ್ಟಿದ್ದಾರೆ ಅಂತ. ಹೌದಮ್ಮ, ಅವ್ರ ಹಸುಗಳು ಕೂಡ ನಮ್ಮ ಹಸುಗಳ ಥರ ಆಗ್ಲೇಬೇಕು. ಹ್ಮ್ ಅದಕ್ಕೆ ನನ್ನ ಹತ್ರ ಒಂದು ಆಲೋಚನೆ ಇದೆ. ಹೇಗೂ ನಮ್ಮ ಹಸುಗಳಿಗೆ ಅಷ್ಟು ದೂರ ಹೋಗಿ ಹುಲ್ಲು ತಗೊಂಡ್ ಬರೋಕ್ಕಾಗಲ್ಲ ನಮ್ಮಿಂದ. ರಾತ್ರಿ ರಾತ್ರಿ ಅವಳ ಮನೆಗೆ ಹೋಗಿ ಅವಳ ಹಸುಗೆ ಹಾಕಿರೋ ಹುಲ್ಲನ್ನ ನಾವು ತಗೊಂಡ್ ಬಂದು ಹಸುಗಳಿಗೆ ಹಾಕೋಣ. ಆ ಸರಿಯಮ್ಮ, ಆವಾಗ ನಮ್ಮ ಹಸುಗಳು ಚೆನ್ನಾಗಿರುತ್ತೆ, ಅವ್ರ ಹಸುಗಳು ಸಪೂರ ಆಗುತ್ತೆ. ಇದು ಒಳ್ಳೆ ಐಡಿಯಾನೇ. ಹ್ಮ್ ಸರಿ ಸರಿ, ಇವತ್ತು ರಾತ್ರಿನೇ ಆ ಕೆಲ್ಸನ ನಾವು ಶುರು ಮಾಡ್ಬೇಕು. ಹಾಗಂತ ಚಿಚುಕಾಗೆ ಹಾಗೂ ಚಿನ್ನುಕಾಗೆ ಇಬ್ರು ಪ್ಲಾನ್ ಮಾಡಿದ್ರು. ಆ ದಿನ ಸಂಜೆ ಸಮಯ ಆಯ್ತು. ಟುನಿಗುಬ್ಬಚ್ಚಿ ಹಸುಗಳಿಗೆ ಬೇಕಾದಷ್ಟು ಹುಲ್ಲು ಹಾಕಿ ಹಾಗೇನೆ ನೀರನ್ನ ಕೊಟ್ಟು ಆಮೇಲೆ ಮನೆಯೊಳಗಡೆ ಹೋದ್ಲು. ರಾತ್ರಿ ಸಮಯ ಇಬ್ರು ನಿದ್ರೆ ಮಾಡ್ತಾ ಇದ್ದಾಗ ಚಿಚುಕಾಗೆ ಟುನಿಗುಬ್ಬಚ್ಚಿಯ ಮನೆಗೆ ಬಂದ್ಲು. ಟುನಿಗುಬ್ಬಚ್ಚಿ ಹಸುಗಳಿಗೆ ಹಾಕಿದ್ದ ಹುಲ್ಲನ್ನ ಅವಳು ಅವಳ ಮನೆಗೆ ಎತ್ಕೊಂಡು ಹೋದ್ಲು. ಅವಳ ಹಸುಗಳಿಗೆ ಹಾಕಿದ್ಲು. ಹಸುಗಳು ಆಹಾರ ತಿಂತಾ ಇತ್ತು. ಚಿಚು ಅವಳ ಮನ್ಸಲ್ಲಿ, ಹ್ಮ್ ಇನ್ಮುಂದೆ ಪ್ರತಿದಿನ ರಾತ್ರಿ ಇದೇ ಕೆಲ್ಸ ಮಾಡ್ಬೇಕು. ಆವಾಗ ನನ್ನ ಹಸುಗಳು ಚೆನ್ನಾಗಿರುತ್ತೆ, ಅವಳ ಹಸುಗಳು ಸಪೂರ ಆಗುತ್ತೆ, ನನ್ನ ಹಸುಗಳು ತುಂಬಾ ಹಾಲು ಕೊಡುತ್ತೆ ಹಾಗಂತ ಅಂದ್ಕೊಂಡ್ಲು. ಹಾಗೆ ಆ ದಿನ ರಾತ್ರಿನೂ ಮುಗೀತು. ಮರುದಿನದಿಂದ ಪ್ರತಿದಿನ ಚಿಚುಕಾಗೆ ಯಾವಾಗ್ಲೂ ಟುನಿಗುಬ್ಬಚ್ಚಿಯ ಮನೆಗೆ ಹೋಗಿ ಟುನಿ ಅವಳ ಹಸುಗಳಿಗೆ ಹಾಕಿರುವ ಹುಲ್ಲನ್ನ ತಗೊಂಡ್ ಬರ್ತಾ ಇದ್ಲು. ಆದ್ರಿಂದ ಪಾಪ ಹಸುಗಳು ಯಾವಾಗ್ಲೂ ತರ ಹಾಲು ಕರಿತಿರ್ಲಿಲ್ಲ. ಒಂದಿನ ಬೆಳಗ್ಗೆ ಟುನಿ ಗುಬ್ಬಚ್ಚಿ ಹಸು ಹಾಲು ಕರಿತಾ ಇದ್ದಾಗ ಹಸುಗಳು ಹಾಲು ಕಮ್ಮಿಯಾಗಿ ಕೊಡೋದನ್ನ ನೋಡಿ ಇಬ್ರು ತುಂಬಾ ಆಶ್ಚರ್ಯಪಟ್ರು. ಅರೆ, ಏನಾಯ್ತು ನಿಮ್ಗೆ? ಯಾಕೆ ಎರಡು ದಿನದಿಂದ ಸರಿಯಾಗಿ ಹಾಲೇ ಕೊಡ್ತಾ ಇಲ್ಲ? ನಾನ್ ನಿಮ್ಗೆ ಹುಲ್ ಕೊಡ್ತಾ ಇದ್ದೀನಿ ತಾನೆ, ಆದ್ರೆ ನಿಮ್ಗೇನಾಯ್ತು? ನಿಮ್ಮ ಆರೋಗ್ಯದಲ್ಲಿ ಏನಾದ್ರೂ ಸಮಸ್ಯೆ ಇದೆಯಾ? ಹೌದಮ್ಮ, ಏನಾಗಿರ್ಬೋದು?
ಗೊತ್ತಿಲ್ವಲ್ಲ ಬುಜ್ಜಿ, ಹೇಗಾದ್ರೂ ಇದನ್ನ ಕಂಡುಹಿಡಿಯಲೇಬೇಕು ಹಾಗಂತ ಅನ್ಕೊಂಡು ಟುನಿ ಹಾಗೂ ಬುಜ್ಜಿ ಇಬ್ರು ಬೇಜಾರ್ ಮಾಡ್ಕೊಳ್ತಿದ್ರು. ಹೀಗೆ ಆ ದಿನ ರಾತ್ರಿ ಎಲ್ರೂ ನಿದ್ರೆ ಮಾಡ್ತಾ ಇದ್ದಾಗ ಚಿಚು ಚಿನ್ನು ಇಬ್ರು ಕೂಡ ಟುನಿ ಗುಬ್ಬಚ್ಚಿಯ ಮನೆಗೆ ಬಂದು ಅಲ್ಲಿದ್ದ ಹುಲ್ಲನ್ನ ತಗೊಳ್ತಾ ಇದ್ರು. ಆವಾಗ ಇದ್ದಕ್ಕಿದ್ದಂತೆ ಬುಜ್ಜಿಗೆ ಎಚ್ಚರವಾಯ್ತು. ಬುಜ್ಜಿ ಎದ್ದು ಕಿಟಕಿಯಿಂದ ಹೊರಗಡೆ ನೋಡಿದಾಗ ಚಿಚು ಹಾಗೂ ಚಿನ್ನು ಇಬ್ರು ಹುಲ್ ತಗೊಂಡು ಹೋಗ್ತಾ ಇದ್ರು. ಆವಾಗ ಬುಜ್ಜಿಗೆ ಏನ್ ನಡೀತಾ ಇದೆ ಅನ್ನೋದು ಅರ್ಥ ಆಯ್ತು. ಬುಜ್ಜಿ ಅವಳ ಮನ್ಸಲ್ಲಿ, ಓಹೋ, ಅಂದ್ರೆ ಇದೆಲ್ಲದಕ್ಕೂ ಕಾರಣ ನೀವೇನಾ? ನಿಮ್ಗೆ ನಾನ್ ಪಾಠ ಕಲ್ಸ್ಕೊಡ್ತೀನಿ, ಇವಾಗ್ಲೇ ಅಮ್ಮನ್ನ ಎಬ್ಸಿ ನಾನು ಎಲ್ಲ ವಿಷಯ ಹೇಳ್ತೀನಿ ಹಾಗಂತ ಹೇಳಿ ಬುಜ್ಜಿ ತಕ್ಷಣ ಟುನಿನ ಎಬ್ಸದ್ಲು. ಅವಳು ನೋಡಿದ ಎಲ್ಲ ವಿಷಯನ ಟುನಿ ಹತ್ರ ಹೇಳಿದ್ಲು. ಅದನ್ನ ಕೇಳಿ ಟುನಿ ಆಶ್ಚರ್ಯಪಟ್ಲು. ಅವಳಿಗೆ ತುಂಬಾನೇ ಕೋಪ ಬಂತು. ಇವ್ರನ್ನ ಹೀಗೆಲ್ಲ ಬುಜ್ಜಿ, ಎಲ್ಲರ ಮುಂದ್ಗಡೆನೂ ಹೇಗಾದ್ರೂ ಸಿಕ್ಕಾಕ್ಸ್ಬೇಕು, ಆವಾಗ್ಲೇ ಹಾ ಆವಾಗ್ಲೇ ಅವ್ರಿಗೆ ಬುದ್ಧಿ ಬರೋದಮ್ಮ. ಸರಿ ಬಾ, ನಾಳೆ ನೋಡ್ಕೊಳ್ತೀನಿ ಹಾಗಂತ ಹೇಳಿ ಪುನಃ ಹಸುಗಳಿಗೆ ಆಹಾರನ ಹಾಕಿ ಟುನಿ ಮರುದಿನ ಬೆಳಗ್ಗೆ ಊರಿನ ಮುಖ್ಯಸ್ಥ ಹಾಗೂ ಊರಿನವರ ಹತ್ರ ನಡೆದ ಎಲ್ಲ ವಿಷಯನೂ ಹೇಳಿದ್ಲು. ಹಾಗೆ ಆ ದಿನ ರಾತ್ರಿ ಸಮಯ ಊರಿನವರು ಎಲ್ರು ಕೂಡ ಟುನಿ ಗುಬ್ಬಚ್ಚಿಯ ಮನೆಗ್ ಬಂದ್ರು. ಹೀಗಿರುವಾಗ ರಾತ್ರಿ ಸಮಯ ಚಿಚುಕಾಗೆ ಹಾಗೂ ಚಿನ್ನುಕಾಗೆ ಇಬ್ರು ಕೂಡ ಟುನಿ ಗುಬ್ಬಚ್ಚಿಯ ಮನೆಗೆ ಕದಿಯಕ್ಕೆ ಬಂದ್ರು. ಅದನ್ನ ನೋಡಿದ ಊರಿನವರು ಶಾಕ್ ಆಗಿ ಅವರು ಹೊರಗಡೆ ಬಂದ್ರು. ಅವರೆಲ್ಲರನ್ನು ನೋಡಿ ಚಿಚು ಹಾಗೂ ಚಿನ್ನು ಆಶ್ಚರ್ಯಪಟ್ರು. ಏನ್ ಚಿಚು ಇದು, ಏನ್ ಮಾಡ್ತಾ ಇದೀಯಾ ಇಲ್ಲಿ? ಅದು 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 ನಿನ್ನ ಹಸುಗಳಿಗೋಸ್ಕರ ನನ್ನ ಹಸುಗಳಿಗೆ ತೊಂದರೆ ಕೊಡೋದು ಚೆನ್ನಾಗಿಲ್ಲ ಚಿಚು. ಆ ಹೌದು, ನಿನ್ನ ಹಸುಗಳಿಗೆ ನೀನ್ ಹುಲ್ ತಗೊಂಡ್ ಬಂದು ಹಾಕ್ಬೇಕು, ಅದನ್ ಬಿಟ್ಬಿಟ್ಟು ಟುನಿ ಮನೆಯಿಂದ ಯಾಕೆ ತಗೊಳ್ತಿದ್ಯಾ? ನೀನು ಹೀಗ್ ಮಾಡ್ತೀಯಾ ಅಂತ ನಾನು ಸ್ವಲ್ಪ ಕೂಡ ಅನ್ಕೊಂಡೇ ಇರ್ಲಿಲ್ಲ. ನನ್ನ ಕ್ಷಮಿಸ್ಬಿಡಿ, ನೀವ್ ಹೇಳಿದ್ ನಿಜಾನೇ, ಇನ್ ಮುಂದೆ ತಪ್ಪು ಮಾಡಲ್ಲ. ಆ ಇವಾಗ್ಲಾದ್ರೂ ಸೋಮಾರಿತನನ ಬಿಡು. ಖಂಡಿತ ನಾನು ಸೋಮಾರಿತನನ ಬಿಟ್ಟು ನನ್ನ ಹಸುಗಳಿಗೆ ನಾನೇ ಹುಲ್ ತಗೊಂಡ್ ಬಂದು ಹಾಕ್ತೀನಿ ಹಾಗಂತ ಹೇಳಿ ಚಿಚುಕಾಗೆ ಹೇಳಿದನ್ನ ಕೇಳಿ ಊರಿನವರು ಎಲ್ರೂ ತುಂಬಾನೇ ಖುಷಿಯಾದ್ರು. ಆ ದಿನದಿಂದ ಚಿಚುಕಾಗೆನೂ ಸರಿಯಾಗಿ ನಡ್ಕೊಳ್ತಾ ಇತ್ತು. ಟುನಿ ಗುಬ್ಬಚ್ಚಿ ತನ್ನ ಮಗಳು ಬುಜ್ಜಿ ಜೊತೆ ಒಂದು ಚಿಕ್ಕ ಬಾಡಿಗೆ ಮನೆಯಲ್ಲಿ ಅವಳು ಬಾಳ್ತಾ ಇದ್ಲು. ಟುನಿ ಗುಬ್ಬಚ್ಚಿಗೆ ಒಂದು ಸ್ವಂತ ಮನೆ ಇಲ್ಲ ಅನ್ನುವ ಬೇಜಾರಿತ್ತು. ಆದ್ರೆ ಅವಳಿಂದ ಏನೂ ಮಾಡಕ್ಕಾಗ್ಲಿಲ್ಲ. ಅವಳು ತನ್ನ ಮಗಳಾದ ಬುಜ್ಜಿಯ ಜೊತೆ ಬೇರೆ ದಾರಿ ಇಲ್ಲದೆ ಒಂದು ಬಾಡಿಗೆ ಮನೆಯಲ್ಲಿ ಬಾಡಿಗೆ ಕೂಡ ಕಟ್ಟಕ್ಕೆ ಕಷ್ಟಪಟ್ಕೊಂಡು ಅವಳ ಜೀವನಾನ ಅವಳು ಬಾಳ್ತಾ ಇದ್ಲು. ಬುಜ್ಜಿ ಗುಬ್ಬಚ್ಚಿ ಆ ಊರಿನಲ್ಲಿದ್ದ ಒಂದು ಚಿಕ್ಕ ಶಾಲೆಯಲ್ಲಿ ಚೆನ್ನಾಗಿ ಓದ್ಕೊಳ್ತಾ ಇದ್ಲು. ಆವಾಗವಾಗ ಮನೆ ಕೆಲಸದಲ್ಲಿ ಅವಳ ತಾಯಿಗೆ ಸಹಾಯನೂ ಮಾಡ್ತಾ ಇದ್ಲು. ಟುನಿ ಹಾಗೂ ಬುಜ್ಜಿ ಇದ್ದಿದ್ದು ಚಿಚುಕಾಗಿಯ ಬಾಡಿಗೆ ಮನೆಯಲ್ಲಿ. ಚಿಚುಕಾಗಿ ಹೆಂಡತಿಯಾದ ಮಿಮಿಕಾಗಿಗೆ ಅಹಂಕಾರ ತುಂಬಾನೇ ಜಾಸ್ತಿ. ಯಾವಾಗ್ಲೂ ಮಿಮಿಕಾಗಿ ಟುನಿ ಗುಬ್ಬಚ್ಚಿನ ಏನಾದ್ರೂ ಒಂದು ಹೇಳಿ ಬೈತಾನೆ ಇದ್ಲು. ಆದ್ರೂ ಕೂಡ ಟುನಿ ಹಾಗೂ ಬುಜ್ಜಿ ಇಬ್ರು ಕೂಡ ಅದನ್ನ ಸಹಿಸ್ಕೊಳ್ತಾ ಇದ್ರು.
ಮಿಮಿಕಾಗೆ ಬುಜ್ಜಿನ ಏನೇ ಬೈದ್ರು ಕೂಡ ಚಿಚುಕಾಗೆ ಅದನ್ನ ಸುಮ್ಮನೆ ನೋಡ್ತಾನೇ ಇದ್ದ. ಹೀಗೆ ದಿನಗಳು ಹೋಗ್ತಾ ಇತ್ತು. ಒಂದಿನ ಬೆಳಗ್ಗೆನೆ ಎದ್ದು ಟುನಿ ಗುಬ್ಬಚ್ಚಿ ಮನೆ ಕೆಲಸ ಎಲ್ಲಾನು ಸ್ಪೀಡಾಗಿ ಮಾಡ್ತಾ ಇದ್ಲು. ಬುಜ್ಜಿ ಗುಬ್ಬಚ್ಚಿ ಅವಳ ತಾಯಿಗೆ ಸಹಾಯ ಮಾಡ್ತಾ ಇದ್ಲು. ಆವಾಗ ಚಿಚುಕಾಗೆ ಅಲ್ಲಿಗೆ ಬಂತು. ಟುನಿನ ಕರೆದ ತಕ್ಷಣ ಟುನಿ ಗುಬ್ಬಚ್ಚಿ ತಕ್ಷಣ ಹೊರಗಡೆ ಹೋದ್ಲು.
ಏನ್ ಚಿಚ್ಚವ್ರೆ ಕರೆದ್ರಾ? ಹೌದು, ಈ ತಿಂಗಳು ನೀವು ಬಾಡಿಗೆನೇ ಕಟ್ಲಿಲ್ವಲ್ಲ? ಅದು ಕೈಗೆ ಸಿಗ್ಬೇಕಾದ ಹಣ ಸಿಗ್ಲಿಲ್ಲ, ಇನ್ನು ಸ್ವಲ್ಪ ಟೈಮಲ್ಲಿ ಸಿಕ್ಬಿಡುತ್ತೆ, ಸಿಕ್ಕಿದ ತಕ್ಷಣ ಕಟ್ಬಿಡ್ತೀನಿ. ಅದಕ್ಕೆ ಅಂತ ತುಂಬ ಲೇಟ್ ಮಾಡಬೇಡಿ, ನನಗೆ ಕೊಡಬೇಕಾದ ಹಣನ ಸರಿಯಾಗಿ ಕೊಟ್ಬಿಡಿ, ಇಲ್ಲದಿದ್ರೆ ನನಗೂ ತೊಂದರೆ ಆಗುತ್ತೆ. ಇಲ್ಲ ಇಲ್ಲ, ಹಣ ಬಂದ ತಕ್ಷಣ ನಿಮಗೆ ಮೊದಲು ಕೊಟ್ಬಿಡ್ತೀನಿ. ಹಾಂ ಸರಿ ಸರಿ, ಮೊದಲು ಆ ಕೆಲಸ ಮಾಡಿ.
ಹಾಗೆ ಚಿಚುಕಾಗೆ ಅಲ್ಲಿಂದ ಹೋಯಿತು. ಟುನಿ ಗುಬ್ಬಚ್ಚಿ ಮನೆಯೊಳಗಡೆ ಹೋಗಿ ಬಾಡಿಗೆಗೋಸ್ಕರ ಯೋಚನೆ ಮಾಡ್ತಿದ್ಲು.
ಆ ಅಮ್ಮ, ಇಷ್ಟು ದಿನ ಸರಿಯಾಗಿ ಬಾಡಿಗೆ ಕೊಡ್ತಾ ತಾನಮ್ಮ ಇದ್ದು, ಈ ತಿಂಗಳು ಏನೋ ಸ್ವಲ್ಪ ಸಮಯ ಆಗ್ಬಿಡ್ತು, ಅದಕ್ಕೆ ಅಂತ ಇಷ್ಟು ಮಾತಾಡ್ತಾರಾ? ಹೌದು ಬುಜ್ಜಿ, ಅವರವರ ಮನೆ ಅಲ್ವಾ, ಹಾಗೇನೇ ಇರ್ತಾರೆ. ಏನಮ್ಮ ಹೇಳ್ತಾ ಇದ್ದೀರಾ, ನನಗೆ ಏನು ಅರ್ಥ ಆಗ್ತಾ ಇಲ್ಲ. ನಮಗೆ ಅಂತ ಒಂದು ಸ್ವಂತ ಮನೆ ಇದ್ದಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಬಾಡಿಗೆನೇ ಸರಿಯಾಗಿ ಕಟ್ಟಕ್ಕಾಗೋದಿಲ್ಲ. ಆ ಹೌದಮ್ಮ, ನೀವ್ ಹೇಳೋದ್ ಕೂಡ ಸರಿನೇ.
ಹಾಗೆ ಇಬ್ರು ಮನೆ ಕೆಲಸ ಮಾಡ್ಕೊಳ್ತಿದ್ರು. ಹೀಗಿರುವಾಗ ಟುನಿ ಗುಬ್ಬಚ್ಚಿ ಬಟ್ಟೆ ಒಗ್ದು ಮನೆ ಹೊರಗಡೆ ಅದನ್ನ ಒಣಗಾಕ್ತಾ ಇದ್ದಾಗ ಆವಾಗ ಅಲ್ಲಿಗೆ ಮಿಮಿಕಾಗೆ ಬಂತು.
ಆ ಏನ್ ಟುನಿ, ಹಣ ಯಾವಾಗ ಕೊಡ್ತೀಯಾ? ಚಿಚ್ಚು ಅವ್ರ ಜೊತೆ ಹೇಳಿದೀನಿ. ಯಾಕೆ ನನ್ನ ಜೊತೆ ಹೇಳಿದ್ರೆ ಆಗೋದಿಲ್ವಾ? ನನ್ನ ಜೊತೆ ಹೇಳಿದ್ರೆ ಏನಾಗುತ್ತೆ? ಏನು ಅಹಂಕಾರನ ನಿಂಗೆ? ಹಾಗೆ ಎಲ್ಲ ಏನೂ ಇಲ್ಲ ರೀ, ನಿಮಗೆ ಗೊತ್ತಿಲ್ಲ ಅಂತ ಹೇಳ್ದೆ ಅಷ್ಟೇ. ಕೈಯಲ್ಲಿ ಹಣ ಇಲ್ಲದಿದ್ರೂ ನಿನಗೆ ಅಹಂಕಾರ ಜಾಸ್ತಿ, ಅದಕ್ಕೆ ಈಗಿದ್ದೀಯಾ. ಇವಾಗ ನಾನು ನಿಮಗೆ ಏನೂ ಹೇಳಲಿಲ್ವಲ್ಲ, ಯಾಕೆ ನನ್ನ ಜೊತೆ ಯಾವಾಗ ನೋಡಿದ್ರು ಜಗಳ ಮಾಡ್ತೀರಾ? ಏನೇ ಮಾತು ಜಾಸ್ತಿ ಆಗ್ತಾ ಉಂಟು, ನನ್ನನ್ನೇ ಜಗಳ ಗಂಟಿ ಅಂತ ಹೇಳ್ತೀಯಾ? ಪಾಪ ಅಂತ ಮನೆ ಬಾಡಿಗೆಗೆ ಕೊಟ್ರೆ ನನಗೆ ದುರಂಕಾರನಾ? ಸ್ವಲ್ಪ ಮರ್ಯಾದೆಯಿಂದ ಮಾತಾಡಿ, ನಾನು ಬೇಡದ ವಿಚಾರ ಏನು ಮಾತಾಡಿಲ್ವಲ್ಲ.
ಹಾಗೆ ಟುನಿ ಹಾಗೂ ಮಿಮಿಯ ಮಧ್ಯದಲ್ಲಿ ಮಾತು ಮಾತು ಬೆಳೆದು ಜಗಳ ಆಯಿತು. ಆವಾಗ ಚಿಚುಕಾಗೆ ಅಲ್ಲಿಗೆ ಬಂತು. ಟುನಿ ಏನಾಗುತ್ತೋ ಅಂತ ಹೆದರ್ತಾ ಇದ್ಲು. ಹೀಗಿರುವಾಗ ಮಿಮಿಕಾಗೆ ಟುನಿ ಹೇಳಿದ್ದು ಹೇಳ್ದೇ ಇರೋದು ಎಲ್ಲಾನು ಚಾಡಿ ಹೇಳಿದ್ಲು. ಅದನ್ನು ಕೇಳಿದ ಚಿಚುಕಾಗೆಗೆ ತುಂಬಾ ಕೋಪ ಬಂತು.
ಏನ್ ಟುನಿ, ಏನೇನೋ ಮಾತಾಡ್ತಾ ಇದ್ದೀಯಂತೆ? ಇಲ್ಲ, ನಾನು ಏನೂ ಮಾತಾಡಿಲ್ಲ, ಅವರೇ ನನ್ನ ಜೊತೆ ಜಗಳಕ್ಕೆ ಬರ್ತಿದ್ದಾರೆ. ನೋಡಿದ್ರಾ ರೀ ಹೇಗೆ ಸುಳ್ಳು ಹೇಳ್ತಿದ್ದಾಳೆ ಅಂತ? ಅಯ್ಯ, ಇಷ್ಟು ದಿನ ನಾನು ಏನಾದರೂ ಮಾತಾಡಿದ್ದೀನಾ? ಅವರೇ ನನ್ನ ಜೊತೆ ಬಂದು ಜಗಳ ಮಾಡಿದ್ರು, ಆದರೂ ಕೂಡ ನಾನು ತಪ್ಪಾಗಿ ಒಂದು ಮಾತು ಕೂಡ ಬಿಡಲಿಲ್ಲ. ನಾನ್ಯಾಕೆ ನಿನ್ನ ಮಾತನ್ನ ನಂಬಬೇಕು? ನಾನು ನನ್ನ ಹೆಂಡತಿಯ ಮಾತನ್ನೇ ನಂಬೋದು.
ರೀ, ಅವಳನ್ನ ಇಲ್ಲಿಂದ ಖಾಲಿ ಮಾಡಿಸ್ರಿ. ಹೌದೌದು, ಇನ್ಮುಂದೆ ನೀನು ಈ ಮನೆಯಲ್ಲಿ ಇರಬಾರ್ದು, ಇವಾಗ್ಲೇ ಖಾಲಿ ಮಾಡು. ಇದ್ದಕ್ಕಿದ್ದಂಗೆ ಹೇಳಿದ್ರೆ ನಾವು ಎಲ್ಲಿಗೋಗೋದು? ಅದೆಲ್ಲ ನನಗ್ ಗೊತ್ತಿಲ್ಲ, ತಕ್ಷಣ ಮನೆ ಖಾಲಿ ಮಾಡು.
ಹಾಗೆ ಟುನಿ ಗುಬ್ಬಚ್ಚಿ ಎಷ್ಟೇ ಬೇಡಿ ಕೇಳ್ಕೊಂಡ್ರು ಚಿಚುಕಾಗೆ ಅಂತೂ ಮನೆನ ಖಾಲಿ ಮಾಡಿನೇ ಆಗ್ಬೇಕು ಅಂತ ಹೇಳ್ಬಿಟ್ಟ. ಆದ್ರಿಂದ ಬೇರೆ ದಾರಿ ಇಲ್ದೆ ಟುನಿ ಮನೆಯೊಳಗಡೆ ಹೋದ್ಲು. ಒಳಗಡೆ ಬುಜ್ಜಿ ತುಂಬಾನು ಹೆದರ್ತಾ ಇದ್ಲು. ಬೇರೆ ದಾರಿ ಇಲ್ದೆ ಟುನಿ ಮನೆನ ಖಾಲಿ ಮಾಡಿ ಅವಳ ಮಗಳು ಬುಜ್ಜಿನ ಕರ್ಕೊಂಡು ಮನೆಯಿಂದ ಹೊರಗಡೆ ಬಂದ್ಲು. ಊರಲ್ಲಿ ಎಲ್ಲ ಕಡೆನೂ ಮನೆಗೋಸ್ಕರ ಅವಳು ಹುಡುಕಿ ನೋಡಿದ್ಲು. ಆದ್ರೆ ಎಲ್ಲೂ ಅವಳಿಗೆ ಮನೆ ಸಿಗ್ಲಿಲ್ಲ. ಕೊನೆಗೆ ಬೇರೆ ದಾರಿ ಇಲ್ದೆ ಅವರಿಬ್ರು ಹೋಗಿ ಒಂದ್ ಮರದ ಕೆಳಗಡೆ ಕೂತ್ಕೊಂಡಿದ್ರು. ಆವಾಗ ಮೋಡಗಳೆಲ್ಲ ಕಪ್ಪಾಗ್ತಾ ಇತ್ತು. ಟುನಿ ಗುಬ್ಬಚ್ಚಿ ತುಂಬಾನು ಹೆದರ್ತಿದ್ಲು.
ಆ ಅಮ್ಮ, ಇವಾಗ ನಾವು ಎಲ್ಲಿ ಇರೋದು? ಅದೇ ಬುಜ್ಜಿ, ನನಗೂ ಏನೂ ಅರ್ಥ ಆಗ್ತಾ ಇಲ್ಲ. ನಾನು ಎಲ್ಲ ಕಡೆ ಮನೆ ನೋಡ್ದೆ, ಮನೆ ಸಿಕ್ಕಿದ್ರೂ ಕಟ್ಟಕ್ಕೆ ನಮ್ ಜೊತೆ ಹಣ ಬೇಕಲ್ವಾ? ಆ, ಅಮ್ಮ, ಮಳೆ ಬರುವ ರೀತಿ ಇದೆ ಅಮ್ಮ, ಏನ್ ಮಾಡೋದು? ಮಳೆ ಬರಬಾರ್ದು ಅಂತ ಬೇಡದ್ನ ಬಿಟ್ರೆ ನಮಗೆ ಏನು ಮಾಡಕ್ಕಾಗಲ್ಲ.
ಹಾಗೆ ಇಬ್ರು ಬೇಡ್ಕೊಳ್ತಾ ಇದ್ರು. ಆದ್ರೆ ಅಷ್ಟ್ರಲ್ಲಿ ಮಳೇನು ಬಂತು. ಅಷ್ಟೇ, ಮಳೆಯಲ್ಲಿ ಇಬ್ರು ಒದ್ದೆಯಾಗಿ ಮೈಯೆಲ್ಲ ನಡುಗ್ತಾ ಅಲ್ಲೇ ಕೂತ್ಕೊಂಡಿದ್ರು. ಗಾಳಿನೂ ತುಂಬಾ ಜೋರಾಗಿ ಬೀಸ್ತಾ ಇತ್ತು. ಆದ್ರಿಂದ ಟುನಿ ಗುಬ್ಬಚ್ಚಿ ಬುಜ್ಜಿನ ಗಟ್ಟಿಯಾಗಿ ಹಿಡ್ಕೊಂಡ್ಲು. ಹಾಗೆ ಆ ರಾತ್ರಿ ಇಡೀ ತುಂಬಾ ಕಷ್ಟಪಟ್ಟು ಹೋಯ್ತು. ಮರುದಿನ ಬೆಳಗಾಗ್ತಾ ಇದ್ದಾಗ ಮೆಲ್ಲ ಮೆಲ್ಲೆ ಮಳೆ ಕಡಿಮೆ ಆಗ್ತಾ ಇತ್ತು. ಕೊನೆಗೆ ಆ ಮಳೆನೂ ನಿಂತೋಯ್ತು. ಅದನ್ ನೋಡಿ ಟುನಿ ಗುಬ್ಬಚ್ಚಿ ಅಮ್ಮಯ್ಯ ಅಂತ ಅಂದ್ಕೊಂಡ್ಲು.
ಆ ಅಮ್ಮ, ಇವಾಗ ಏನ್ ಮಾಡೋದು? ಏನ್ ಮಾಡೋದು ಅಂದ್ರೆ ನಾನಾದ್ರೂ ಏನ್ ಮಾಡೋದು ಬುಜ್ಜಿ? ನಾವು ಇಲ್ಲೇ ಒಂದು ಸಣ್ಣ ಮನೆಯನ್ನು ಕಟ್ಟಿಕೊಂಡು ಇರೋಣ. ಆ ನಿಜನೇ ಅಮ್ಮ, ನಾವೇ ಈ ಮರದ ಮೇಲೆ ಒಂದು ಮನೆಯನ್ನು ಕಟ್ಟಿಕೊಂಡ್ರೆ? ಸರಿ ಬುಜ್ಜಿ, ಬಾ, ಎಲ್ಲಿ ಒಂದು ಮನೆಯನ್ನು ಕಟ್ಟೋಣ ಅಂತ ನೋಡಿ ಬರೋಣ.
ಹಾಗೆ ಅವರಿಬ್ರು ಮನೆ ಕಟ್ಟಕ್ಕೆ ಜಾಗ ಹುಡ್ಕೊಂಡು ಹೋಗ್ತಾ ಇದ್ರು. ಹೀಗಿರುವಾಗ ದಾರಿಯಲ್ಲಿ ಒಂದು ಮರನ ಕಡ್ದಾಕಿದ್ರು. ಆ ಮರದ ಬುಡ ಅಂತೂ ತುಂಬಾನೇ ದೊಡ್ಡದಾಗಿತ್ತು. ಆವಾಗ ಟುನಿ ಗುಬ್ಬಚ್ಚಿಗೆ ಒಂದು ಆಲೋಚನೆ ಬಂತು.
ಆ ಬುಜ್ಜಿ, ಬಿದ್ದಿರುವ ಈ ಮರವನ್ನು ನೋಡು, ಇದರ ಬೇರು ಎಷ್ಟು ದೊಡ್ಡದಾಗಿದೆ ಅಂತ. ಈ ಬೇರಲ್ಲೇ ನಾವು ಒಂದು ಮನೆಯನ್ನು ಕಟ್ಕೊಳ್ಳೋಣ. ಆ ಹೌದಮ್ಮ, ಸರಿ, ಇಲ್ಲೇ ಮನೆ ಕಟ್ಕೊಳ್ಳೋಣ. ನಮಗೆ ಸ್ವಂತ ಮನೆ ಇದ್ರೆ ಯಾವ ತೊಂದ್ರೆನೂ ಇಲ್ಲ. ಸರಿ ಬಾ ಬುಜ್ಜಿ, ಆ ಬಿದ್ದಿರುವ ಮರವನ್ನು ತೆಗ್ದಾಕಿ ನಾವು ಒಂದು ಮನೆ ಕಟ್ಟೋಣ.
ಹಾಗೆ ಟುನಿ ಗುಬ್ಬಚ್ಚಿ ಹಾಗೂ ಬುಜ್ಜಿ ಗುಬ್ಬಚ್ಚಿ ಇಬ್ರು ಕೂಡ ಕಡ್ದಾಕಿದ ಮರನ ಎತ್ಕೊಂಡು ಹೋದ್ರು. ಅದನ್ನ ನೋಡಿ ಅವರಿಬ್ರು ತುಂಬಾನು ಸಂತೋಷಪಟ್ರು. ಆವಾಗ ಟುನಿ ಅವಳ ಮನ್ಸಲ್ಲಿ,
ಅಯ್ಯೋ ದೇವ್ರೇ, ಈ ಮನೆಯಾದ್ರೂ ಚೆನ್ನಾಗಿರುವ ಹಾಗೆ ಮಾಡಿ ಸ್ವಾಮಿ. ನನ್ನ ಮಗಳು ನನ್ನ ಜೊತೆ ಕಷ್ಟಪಡಬಾರ್ದು. ಈ ಮರದಲ್ಲೇ ಒಂದು ಮನೆನ ನಾನು ಕಟ್ಕೋಬೇಕು
ಹಾಗಂತ ಅಂದ್ಕೊಳ್ತಾ ಇದ್ಲು. ಟುನಿ ಗುಬ್ಬಚ್ಚಿ ಆ ಮರದ ಬುಡದಲ್ಲಿ ಒಂದು ರಂಧ್ರ ಮಾಡೋದಕ್ಕೋಸ್ಕರ ಅವಳು ತುಂಬಾ ಕಷ್ಟಪಡ್ತಾ ಇದ್ಲು. ಆವಾಗ ಬುಜ್ಜಿ ಅದನ್ನ ನೋಡ್ತಾ ಇದ್ಲು.
ಅಮ್ಮ, ನಾನ್ ಕೂಡ ನಿಮ್ಗೆ ಸಹಾಯ ಮಾಡೋದಾ? ಹ್ಮ್ ಬೇಡ ಬುಜ್ಜಿ, ನಿನಗೆ ಆಗಲ್ಲ.
ಹೌದಮ್ಮ, ನಮಗೆ ಈ ಮನೆ ಮಾತ್ರ ಸರಿಯಾದ್ರೆ ಯಾವ ತೊಂದ್ರೆನೂ ಇರಲ್ಲ. ಆ ಹೌದು ಬುಜ್ಜಿ, ನೀನ್ ಹೇಳೋದ್ ನಿಜಾನೇ. ಯಾರ ಕೈಕಾಲಿಗೂ ಬೀಳುವ ಅವಶ್ಯಕತೆ ಇರಲ್ಲ. ಹೌದು, ಯಾಕಮ್ಮ ಆ ಮಿಮ್ಮಿ ಆಂಟಿ ಹಾಗೆಲ್ಲ ನಡ್ಕೊಂಡ್ರು, ನಿಮ್ ಜೊತೆ ಜಗಳ ಮಾಡಿದ್ರು? ಅದು ಹಾಗೇನೆ ಬುಜ್ಜಿ, ಅವರವರ ಮನೆ ಅಲ್ವಾ, ಅವರೆಲ್ಲ ಹಾಗೇನೆ ಇರ್ತಾರೆ.
ಹಾಗೆ ಟುನಿ ಗುಬ್ಬಚ್ಚಿ ಬುಜ್ಜಿ ಹತ್ರ ಮಾತಾಡ್ಕೊಂಡೆ ಆ ಮರದಲ್ಲಿ ರಂಧ್ರ ಹಾಕ್ತೇ ಇದ್ಲು. ಆಮೇಲೆ ಆ ಮರಕ್ಕೆ ಬಾಗಿಲು ಹಾಗೂ ಕಿಟಕಿಗಳನ್ನ ಮಾಡ್ತಾ ಇದ್ಲು. ಬುಜ್ಜಿ ಗುಬ್ಬಚ್ಚಿ ಅವಳ ತಾಯಿಗೆ ಮೇಲೆ ಮೇಲೆ ಸಹಾಯ ಮಾಡ್ತಾ ಇದ್ಲು. ಹೀಗೆ ಇಬ್ರು ಮಾತಾಡ್ಕೊಂಡು ಮನೆ ಕೆಲ್ಸ ಎಲ್ಲ ಮಾಡ್ತಾ ಇದ್ರು. ಸಂಜೆ ಸಮಯನೂ ಆಗ್ತಾ ಇತ್ತು. ಟುನಿ ಅವಳ ಕೆಲ್ಸನ ತುಂಬಾ ಸ್ಪೀಡಾಗಿ ಮಾಡ್ತಾ ಇದ್ಲು.
ಬಾಗಿಲು ಮಾಡ್ಬಿಟ್ರೆ ಕೆಲ್ಸ ಮುಗಿದೋಗುತ್ತೆ ಬುಜ್ಜಿ. ಆ ಸಂಜೆ ಆಯ್ತಲ್ವಮ್ಮ? ಇರು ಬುಜ್ಜಿ, ತುಂಬಾ ಅವಸರ ಅವಸರವಾಗಿ ಮಾಡ್ತಾ ಇದ್ದೀನಿ. ಅಮ್ಮ, ಈ ಮನೆ ತುಂಬಾ ತಂಪಾಗಿ ಇರುತ್ತಾ? ಹೌದು ಬುಜ್ಜಿ, ಬೇಸಿಗೆಯಲ್ಲಿ ತಂಪಾಗಿರುತ್ತೆ, ಹಾಗೇನೆ ಚಳಿಕಾಲದಲ್ಲಿ ಬೆಚ್ಚಗೆ ಇರುತ್ತೆ.
ಹಾಗೆ ಟುನಿ ಗುಬ್ಬಚ್ಚಿ ಆ ಮರದ ಮನೆಗೆ ಕಿಟಕಿ ಬಾಗಿಲು ಎಲ್ಲಾನು ಇಟ್ಲು. ಅದನ್ನ ನೋಡಿ ಇಬ್ರು ಕೂಡ ಸಂತೋಷಪಟ್ರು.
ಅಮ್ಮ, ಇವಾಗ ಮನೆ ನೋಡ್ಲಿಕ್ಕೆ ಸುಂದರವಾಗಿದೆ, ಒಳಗೆ ಹೋಗೋಣ. ಸರಿ ಬುಜ್ಜಿ, ಇನ್ ಮುಂದೆ ಇದೇ ನಮ್ಮ ಹೊಸ ಮನೆ. ನಮ್ಮಿಷ್ಟಕ್ಕೆ ನಾವು ಇರ್ಬೋದಲ್ವಮ್ಮ? ಹೌದು ಬುಜ್ಜಿ, ಬಾಡಿಗೆ ಕೂಡ ಕೊಡ್ಬೇಕಾಗಿಲ್ಲ.
ಹಾಗೆ ಇಬ್ರು ಆ ಮರದ ಮನೆಯೊಳಗಡೆ ಹೋದ್ರು. ಆ ಮರದ ಮನೆ ನೋಡಕ್ಕೆ ತುಂಬಾನೂ ಅಂದವಾಗಿತ್ತು. ಅವರಿಬ್ರು ಅದನ್ನ ನೋಡಿ ತುಂಬಾ ಖುಷಿಯಾದ್ರು. ಹಾಗೆ ಆ ಮರದ ಮನೆಯಲ್ಲಿ ಅವರು ಬಾಳ್ತಾ ಇದ್ರು.